ಲೋಕಸಭಾ ಚುನಾವಣೆಗೆ ಮತದಾನದ ದಿನ ಸಮೀಪಿಸುತ್ತಿದ್ದು, ಮತದಾನದ ಮಹತ್ವ ಕುರಿತು ಅರಿವು ಮೂಡಿಸಲು ಮೈಸೂರಿನಲ್ಲಿ ನಮ್ಮ ನಡೆ ಮತಗಟ್ಟೆ ಕಡೆ ಎಂಬ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಗರದ ಪ್ರಮುಖ ರಸ್ತೆಗಳಲ್ಲಿ ರ್ಯಾಲಿ ನಡೆಸುವ ಮೂಲಕ ಮತದಾನದ ಮಹತ್ವದ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಜಾತಿ ಪ್ರಜಾಸತ್ತಾತ್ಮಕ ಮುಕ್ತ ನ್ಯಾಯಸಮ್ಮತ.
ಮಾನ್ಯ ಆಯುಕ್ತರಾದಂಥ
ನಮ್ಮ ಜಿಲ್ಲೆಯಲ್ಲಿರುವ 2925 ಪೋಲಿಂಗ್ ಸ್ಟೇಷನ್
ಜಿಲ್ಲಾಧಿಕಾರಿ ಕೆ.ವಿ. ರಾಜೇಂದ್ರ, ಮತದಾನ ಮಾಡುವುದು ದೇಶದ ಪ್ರತಿಯೊಬ್ಬರ ಹಕ್ಕು, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಹಬ್ಬವನ್ನು ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು.
ಪ್ರತಿಯೊಂದು ಇದರೊಳಗಡೆ ಮತಗಟ್ಟೆಗಳಲ್ಲಿ ಯಾವ ರೀತಿಯ ಫೆಸಿಲಿಟೀಸ್ಗಳನ್ನು ನಾವು ಕ್ರಿಯೇಟ್ ಮಾಡಿದೀವಿ ಅನ್ನೋದನ್ನ ಜನಗಳಿಗೆ ತೋರಿಸಿ, ಅವ್ರನ್ನ ಎನ್ಕರೇಜ್ ಮಾಡಿಸಿ, ಅವ್ರಿಗೆಲ್ಲರಿಗೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡುವಂತಹ ಒಂದು ಧ್ಯೇಯೋದ್ದೇಶವನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಅರೇಂಜ್ ಮಾಡಲಾಗಿದೆ.
ನನಗೆ ಭಾರತೀಯಳಾಗಿ ಇಲ್ಲಿ ಮತ ಚಲಾಯಿಸೋಕ್ಕೆ ಬಹಳ ಹೆಮ್ಮೆ ಇದೆ ಮತ್ತು ನನ್ನ ಕರ್ತವ್ಯ ಮತದಾನ ಮಾಡಬೇಕು, ನನ್ನ ಕರ್ತವ್ಯವನ್ನು ನಿಭಾಯಿಸಿದರೆ ಮಾತ್ರ ಮುಂದೆ ನನ್ನ ಹಕ್ಕನ್ನು ನಾನು ಕೇಳೋ ಅಧಿಕಾರ ಇರುತ್ತೆ ಅನ್ನೋ ಅರಿವು ಒಂದು ರೀತಿ ಇದೆ.
ದೂರದರ್ಶನದೊಂದಿಗೆ ಚುನಾವಣಾ ರಾಯಭಾರಿ ಅನಘ, ಮತದಾರರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಕಡ್ಡಾಯವಾಗಿ ಮತದಾನ ಮಾಡಬೇಕು ಎಂದು ತಿಳಿಸಿದರು.
ಅದರಿಂದ ನಾನು ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ದಯವಿಟ್ಟು ಯಾವುದೇ ಆಮಿಷಗಳಿಗೆ ಒಳಗಾಗದೆ ನೀವು ನಿಮ್ಮ ಹಕ್ಕನ್ನು ಅತ್ಯಂತ ನ್ಯಾಯಸಮ್ಮತವಾಗಿ ದಯವಿಟ್ಟು ನಡೆಸ್ಕೊಡಿ. ತಪ್ಪದೇ ಎಲ್ಲರೂ ವೋಟ್ ಮಾಡಿ ನಿಮ್ಮ ಸುತ್ತಮುತ್ತನವ್ರಿಗೂ ಜಾಗೃತಿಯನ್ನು ಮೂಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಚುನಾವಣೆಯ ನಿಮಿತ್ತ ಎಲ್ಲ ಮೆಟ್ರೋ ಲೆವೆಲ್ ಪ್ಲಾನ್ಗಳು ಹಾಗೂ ಮ್ಯಾಕ್ರೋ ಲೆವೆಲ್ ಪ್ಲಾನ್ಗಳಲ್ಲಿ ಸ್ವೀಪ್ ಕಾರ್ಯಕ್ರಮಗಳನ್ನು ಇಡೀ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಪ್ರತಿ ವಾರ್ಡ್ಗಳಲ್ಲಿ ಮನೆ ಮನೆಗಳಿಗೆ ಭೇಟಿ ನೀಡಿ ಹಾಗೂ ಎಲ್ಲಿ ತುಂಬ ಜನ ಸೇರ್ತಾ ಇದ್ದಾರೆ, ಪಬ್ಲಿಕ್ ಗ್ಯಾದರಿಂಗ್ ಇರೋ ಕಡೆ ಎಲ್ಲ ಫಂಕ್ಷನ್ಗಳನ್ನು ಮಾಡಿ ನಿಮಗೆ ಈಗಾಗಲೇ ಮೆಸೇಜನ್ನು ಕೊಡೋ ಕರ್ತವ್ಯವನ್ನು ನಾವು ಮಾಡಿದ್ದೀವಿ.
ಮಹಾನಗರ ಪಾಲಿಕೆ ಆಯುಕ್ತೆ ಡಾ.ಎನ್.ಎನ್. ಮಧು, ಸದೃಢ ದೇಶ ನಿರ್ಮಾಣಕ್ಕಾಗಿ ಮತದಾನದ ಮೂಲಕ ಉತ್ತಮ ನಾಯಕನನ್ನು ಆಯ್ಕೆ ಮಾಡಬೇಕು ಎಂದು ತಿಳಿಸಿದರು.
ದಯವಿಟ್ಟು ನೀವೆಲ್ಲರೂ ಬಂದು ನಿಮ್ಮ ಕರ್ತವ್ಯವನ್ನು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಎಲ್ಲ ಮತದಾರರ ನಡುವೆ ನಾವು ಅದ್ದೂರಿಯಾಗಿ ಆಚರಿಸ್ತೀವಿ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ, ಬುಡಕಟ್ಟು ಜನಾಂಗದವರು ಮತಗಟ್ಟೆಗಳಿಗೆ ಆಗಮಿಸಲು ವಾಹನ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಇದು ಮತದಾರ ಜಾಗೃತಿ ಏಪ್ರಿಲ್ 26ರಂದು ಎಲ್ಲರೂ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಮ್ಮ ತಮ್ಮ ಮತಗಟ್ಟೆಯನ್ನು ಪರಿಚಯ ಮಾಡಿಕೊಳ್ಳಲು ಇವತ್ತು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮತಗಟ್ಟೆಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯವನ್ನು ನಾವು ಒದಗಿಸಿದ್ದೇವೆ. ಮತಗಟ್ಟೆ ಸಿದ್ಧವಾಗಿದೆ, ಮತದಾನ ಮಾಡಲು ಅನ್ನುವ ಸಂದೇಶವನ್ನು ಇವತ್ತು ಹೊರಡಿಸಲಿಕ್ಕೆ ನಾವು ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.